ಇಲ್ಲಿ ಗುಡಿಸಿನ ದೀರ್ಘ ಇರ್ತಕ್ಕಂಥ ಅಕ್ಷರಗಳನ್ನೆಲ್ಲ ಕೆಲವಾರು ಅಕ್ಷರ ಹರಡಿದ್ದೀನಿ. ಇವುಗಳ ಪೈಕಿ ನಾನು ಹೇಳ್ತಕ್ಕಂಥ ಪದ ಅಕ್ಷರ ತಗೊಂಡು ಇಲ್ಲಿ ಜೋಡಿಸ್ತಾ ಹೋಗ್ಬೇಕು. ಮೊದಲನೇದಾಗಿ ಬೀಗ, ಚೀಲ, ಗೀತ, ದೀಪ, ಜೀವ, ವೀರ, ಧೀರ, ಕೀಟ, ದೀನ, ನೀಚ. ಸೂಪರ್ ಮರೆ, ಭಾಳ ಚೆನ್ನಾಗಿ ಮಾಡಿದ್ದೀಯ, ಭಾಳ ಚೆನ್ನಾಗೂ ಜೋಡಿಸಿದ್ದೀಯ, ಅಕ್ಷರಗಳನ್ನು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೀಯ. ಆಯಾ ಅಕ್ಷರ ಎರಡನ್ನು ಜೋಡಿ ಮಾಡಿ ಸುಮಾರು 10 ಪದಗಳನ್ನು ಮಾಡಿದ್ದೀಯ. ತುಂಬ ಸಂತೋಷ ನಿನಗೆ. ಈ ಸಂತೋಷಕ್ಕೋಗಿ ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರ್ತೇನೆ.
ಹೋಯ್ ಬರಪ್ಪ ಭಗವಂತ.